Kalam express ನ್ಯೂಸ್ಗೆ ಸ್ವಾಗತ. ವರದಿ ಇಮ್ರಾನ್ ದ್ರಾಕ್ಷಿ, ಅಥಣಿ.
ಸಂವಿಧಾನವು ವಿಧಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ಎಲ್ಲ ಜ- ಧ- ಧರ್ಮದವರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟಿದೆ. ತಮ್ಮ ಧರ್ಮವನ್ನ ಅನುಸರಿಸುವ, ಧರ್ಮವನ್ನ ಆಚರಿಸುವ, ಧರ್ಮವನ್ನ ಪಾಲಿಸುವ. ಸೊ ಹೀಗಾಗಿ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ವ್ಯಕ್ತಿಗಳು ಯಾರದೇ ಮನಸ್ಸು ನೋಯಂಗ ಮಾತಾಡಿದ್ರೆ ಅದು ಯಾವತ್ತೂ ಕೂಡ ತಪ್ಪಾಗ್ತದೆ ಅನ್ನೋ ಒಂದು ವಿಚಾರನ ಹೇಳ್ತಾ, ಈಗ ತಾವು ಕೆಲವೊಂದು ಅರ್ಜಿಯನ್ನ ತಾವು ನಮಗೆ ಸಲ್ಲಿಸಿದಿರಿ. ಆ ಅರ್ಜಿಯನ್ನ ಆ, ಆ, ಪ್ರವಾದಿ ಹಜರತ್ ಮೊಹಮ್ಮದ್ ಪೈಬಂಗ್ ಪೈಗಂಬರ್ ಅವರ ಬಗ್ಗೆ ತಪ್ಪಾಗಿ ಮಾತನಾಡೋದು ಕುರಿತು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋಕೆ ಏನು ಕೊಟ್ಟಿದ್ದೀರಿ, ಆ ಮನವಿ ಪತ್ರನ ಮಾನ್ಯ ರಾಜ್ಯಪಾಲರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಗೃಹ ಮಂತ್ರಿಗಳಿಗೆ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತೇ ಕಳಿಸುವಂತ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತೇನೆ. ಆಮೇಲೆ ತಾವು ದಯಮಾಡಿ.